ಆದ್ರೆ ಆಗಲಿ ನೋವು ಏನು ಮಾಡೋಕ್ಕಾಗಲ್ಲ, ನಾವು ರೈತರಾಗಿ ಹುಟ್ಟಿದ್ವಿ.
ಹ್ಞೂ. ಅದೇ ಅದೇ. ಹೌದು.
ನೀರು ಕಟ್ತೀನಿ, ಹೂ ಬಿಡಿಸ್ತೀನಿ, ಔಷಧಿ ಹೊಡಿತೀನಿ, ಎಲ್ಲದೂ ಮಾಡ್ತೀವಿ. ಒಂದೊಂದು ಟೈಮ್ನಾಗ ಅಂದ್ರೆ ನಾನು ಎಲ್ಲದೂ ಮಾಡ್ತಿರ್ತೀನಿ. ಹದಿನೈದು ಕ್ಯಾನ್ಗಟ್ಟಲೆ ನೀವು ಔಷಧಿ ಹೊಡೆದೀನಿ, ಹಗ್ಲಿಗೆ ಹಾಕ್ಯಂದು ಎಲ್ಲ ಮಾಡೀನಿ.
ಹಾಂ ಹಾಂ ಹಾಂ. ಹ್ಞೂ.
ನಾವು ಇರ್ಬೇಕಂತ ನಮ್ಮ ಮನಸ್ಸಿಗೆ ಅನಿಸುತ್ತೆ.
ಹಾಂ ಹಾಂ.
ನಾವು ಇಬ್ಬರೂ ನೆಲ ಕಟ್ಟಿದ್ರೆ ನಮ್ಗೆ ಯಾರು ಇವಾಗ ನೋಡ್ಯಾರ ನಗ್ಪಟ್ಲಾಗುತ್ತಲ್ಲ, ಮಾಡ್ಕೊಂಡು ಹೋಗ್ಬೇಕು ಆದಷ್ಟು.
ಹೌದು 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 ಹೌದು.
ಮತ್ತು ಜೀವ ಹುಟ್ಟಿರೋ ಶಿವ ಏನು ಮಾಡ್ಕೊಂಡು ತಿನ್ನಕ್ಕೆ ಬಿಟ್ಟಿದ್ದಾನೆ.
ಹ್ಞೂ. ಹೌದು
ಆ ಮಾಡ್ಕೊಂಡು ತಿನ್ನೋಣ, ಮಾಡಿದ್ರು ಸಾಯ್ತಾರೆ, ಮಾಡ್ಲಿದ್ರು ಸಾಯ್ತಾರೆ, ಮಾಡ್ಬೇಕು ಕಷ್ಟಪಟ್ಟು ಆಗೋವಷ್ಟು ಅಂತ ನಮಗೆ ಅನಿಸ್ತತೆ.
ಹೌದು. ಹೌದು.
ಮಾಡ್ಕೆ ತಿನ್ಬೇಕಂತ ಹೇಳ್ತೀವಿ.
ಹ್ಞೂ ಹ್ಞೂ
ಹಿಂಗೆಲ್ಲ ನಾವು ಕಷ್ಟಪಟ್ಟಿದ್ವಿ, ಒಂದು ದಿವಸ ಅಲ್ಲ ಒಂದು ದಿವಸ ಸುಖ ಸಿಕ್ಕೇ ಸಿಗುತ್ತೆ.
ಹ್ಞೂ. ಹಾಂ ಹಾಂ
ಕಷ್ಟಪಡ್ರಿ, ದೇವರು ಬಿಟ್ಟಿದ್ದಾನೆ, ಆರೋಗ್ಯ ಚೆನ್ನಾಗಿಟ್ಕೊಳ್ರಿ, ಕಷ್ಟಪಟ್ಟರೆ ಎಲ್ಲ ಸರಿ ಆಕತ್ತೆ.
ಹಾಂ ಹಾಂ
ಸುಮ್ಮನೆ ಸೋಮಾರಿ ಆಟ ಆಡಬೇಡ್ರಿ, ಮಾಡ್ಕೆ ತಿನ್ಬೇಕು.
ಹಾಂ ಹಾಂ
ಹುಟ್ರೆ ದೇವರು ಆರೋಗ್ಯ ಒಂದು ಬೇಡ್ಕೊಂಡು ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀವಿ. ಅದಕ್ಕೆ ಮಿಕ್ಕಿದ್ದು ನಮ್ಮ ಕೈಲಿ ಆಗಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಹಾಂ ಹಾಂ.
ಕಷ್ಟಪಟ್ರೆ ಇವಾಗ ಯಾರನ್ನ ಮಾಡಿದ್ಕೋದ್ರೆ ಏನಂತಾರೆ, ಆಡ್ಕೊಂತಾರೆ.
ಹೌದು
ನಮ್ಮ ಮರಕ್ಕೆ ನಾವು ಕಷ್ಟಪಟ್ಕೊಂಡ್ರೆ ನಾವು ಯಾರತ್ರ ಮಾತಾಡೋಕ್ಕೂ ಪುರ್ಸತ್ತಿರಲ್ಲ.
ಹೌದು.
ಆ ಧಾರಾವಾಹಿ ನೋಡಿದ್ವಿ, ಈ ಧಾರಾವಾಹಿ ನೋಡಿದ್ವಿ, ಆ ಸೀರಿಯಲ್ ಅದು ಅವರು ಇವ್ರು ಸುಮ್ಮನೆ ತೋರ್ಸಕ್ಕೋದ್ರೆ ಇವ್ರು ಬದ್ಧವಾಗಿ ಮಾಡಕ್ಕೆ ಹೋಗ್ತಾರೆ ಅಷ್ಟು.
ಹ್ಞೂ. ಹೌದು.
ಅದು ಇಂಟ್ರೆಸ್ಟ್ ಪಟ್ಟು ಎಷ್ಟೋ ಜನ ಅಡುಗೆ ಕೆಡ್ಸಿಕ್ಕಿದ್ದಾರೆ.
ಹ್ಞೂ.
ಆ ಹಾಲು ಉಕ್ಕೋಗ್ಲಿ, ಮುದ್ದೆ ಉಕ್ಕೋಗ್ಲಿ, ಸಾರು ಸೀದೋಗ್ಲಿ, ಅಷ್ಟು ಇಂಟ್ರೆಸ್ಟಾಗೆ ಅಡುಗೆ ಕೆಡ್ಸಿಕ್ಕಿದಾರಂತೆ.
ಹಾಂ. ಹೌದೌದು.
ಗ್ಯಾಸ್ ಬಿಟ್ಟು ಬಂದು ಕೆಲವು ಜನ ಸುಮ್ಮನೆ ಕುತ್ಕೊಂಡಾರ ಇದ್ದಾರಂತೆ. ಅದಕ್ಕೆ ಕೆಲವು ಜನಕ್ಕೆ ಇಷ್ಟ ಆಗಲ್ಲ. ಇಲ್ಲಿ ಎಲ್ಲ ಸೊಪ್ಪಿನ ಜೊತೆಯೂ ಹಾಕ್ಬೋದು, ಬೇರೆ ಸತಿಯೂ ಹಾಕ್ತಾರೆ ಇದನ್ನ, ಬೇರೆ ಸತಿ ಬಿಸಾಕಲ್ಲ.
ಸಾರಿಗೆ, ಸೊಪ್ಪು ಸಾರಿಗೆ ಹಾಕ್ಬೋದು. ಹಾಂ. ಹ್ಞೂ
ಮತ್ತು ಒಂದು ಸತಿ ಹುಷಾರಿಲ್ದಂಗೆ ಆದ್ರೆ ನಾವು ಮಾಡ್ಬೇಕೆಲ್ಲನ.
ಹ್ಞೂ. ಹಾಂ
ಹಾಂ, ರಾಜ್ಕುಮಾರ್ ಪಿಕ್ಚರು ಹಳೆ ಓದಂದ್ರೆ ಇಷ್ಟ.
ಹಾಂ ಹಾಂ. ನೀವೇನು ನೋಡಿ.
ಅದು ನೋಡಕ್ಕಂದ್ರೂ ಟೈಮ್ ಆಗಲ್ಲ ನನಗೆ, ಅಲ್ಲಿ ಅಲ್ಲಿ ಪುರ್ಸತ್ತಿರಲ್ಲ.
ಹಾಂ ಹಾಂ ಹಾಂ.
ಅಲ್ಲೇ ಅಲ್ಲೇ ಏನೋ ಒಂದು ಹತ್ತು ಹದಿನೈದು ನಿಮಿಷ ಕುತ್ಕೊಂಡು ನೋಡೋ ಅಷ್ಟೊತ್ತಿಗೆ ಅಲ್ಲಿಂದ ಆತು ಬದುಕನ್ನಂಗೆ ಆಕತ್ತೆ.
ಅದೇ ಅದೇ. ನೀವು ಮಾಡಕ್ಕೆ ಕೂತ್ಕೊಂಡ್ರೆ ಎದ್ದಳ.
ನಾವು ಇನ್ನು ಇವತ್ತಿನವರೆಗೂ ಬಿ ಪಿ ಮಾತ್ರೆ ನುಂಗಿಲ್ಲ, ಶುಗರ್ ಇಲ್ಲ, ಏನಿಲ್ಲ ನನಗೆ.
ಹಾಂ, ಅದೇ ಅದೇ.
ಅಡಿಕೆ ತೋಟದವ್ರಂತಪ್ಪ, ಅಡಿಕೆ ಬೆಳೆಸಿದಾರಂತಪ್ಪ ಅಂತಾರೆ.
ಹಾಂ
ಹ್ಞೂ, ನಾವು ನಮಸ್ತೆ.
ಹಾಂ. ಅಕ್ಕ, ಇದು ಏನು ಸೊಪ್ಪು ಕೀಳ್ತಿದ್ರೆ? ಏನು ಸೊಪ್ಪು ಅಕ್ಕ ಇದು?
ಮೇ Kiriksale soppu.
Kiriksale soppu.
ಹ್ಞೂ, ನಮ್ಮ ಹೆಸ್ರು ಬಂದಮ್ಮ.
ಹಾಂ. ಅಕ್ಕ, ನಿಮ್ಮ ಹೆಸರು? ಬಂದಮ್ಮ.
ಹ್ಞೂ,
ಹಾಂ. ಅಕ್ಕ, ಯಾವ ಊರು ಬರುತ್ತೆ ನಿಮ್ಮದು?
ಬೊಮ್ಮನಹಳ್ಳಿ, ಚಿತ್ರದುರ್ಗ.
ಬೊಮ್ಮೇನಹಳ್ಳಿ, ಚಿತ್ರದುರ್ಗ.
ಹ್ಞೂ,
ಹಾಂ, ಓಕೆ. ಅಕ್ಕ, ಇದು ಕಿರಿಕ್ಸಾಲೆ ಸೊಪ್ಪು ಆಯಿತು ಅಥವಾ ಟೋಟಲ್ ಕಿರಿಕ್ಸಾಲೆ ಸೊಪ್ಪು ಆಯಿತು. ಈ ಸೊಪ್ಪುಗಳನ್ನೆಲ್ಲ ಎಷ್ಟು ವರ್ಷದಿಂದ ಬೆಳೀತಿದ್ದೀರಕ್ಕ?
ನಾವು ಸುಮಾರು ಇವಾಗ ಮದುವೆ ಆದ್ಕಿಲ್ಲೂ ಇವಾಗ ಒಂದು ಇಪ್ಪತ್ತು ವರ್ಷಕ್ಕಿಲ್ಲಿ ಬೆಳೀತಾಯಿದ್ದೀವಿ.
ಓಕೆ, ನಿಮ್ಮದು ಮದುವೆಯಾಗಿ ಇಪ್ಪತ್ತು ವರ್ಷ ಆಯಿತು. ಈ ಮನೆ ಬ ಇಲ್ಲಿ ಬಂದಾಗಲಿಂದನೂ ಸೊಪ್ಪೇ ಬೆಳೀತಾ ಇದ್ದೀರಾ?
ಹ್ಞೂ, ಸೊಪ್ಪು ಎಲ್ಲ ಪ್ರತಿಯೊಂದು ಬೆಳಿತೀವಿ.
ಅಕ್ಕ, ಏನೇನು ಸೊಪ್ಪು ಬೆಳೀತೀರಲ್ಲ ಜಾಸ್ತಿ?
ಹೂ, ನೀರುಳ್ಳಿ, ಸೊಪ್ಪು, ಕಿ ಮೆನ್ ಕಿರಿಕ್ಸಾಲೆ, ಮೆಂತೆ, ಕೊತ್ತಂಬರಿ ಬರ್ತಿಲ್ಲ ಇವಾಗ ಎಲ್ಲನ, ಮೆಕ್ಕೆಜೋಳ, ಹೂವು ಮಲ್ಲೆ ಹೂವು ಇದಾವೆ ಅಲ್ಲಿ ಆ ಕಡೆ, ಅದು ಆ ಕಡೆ ಇದಾವಲ್ಲ ನಾವೇ ಮಲ್ಲೆ ಹೂವು.
ಹಾಂ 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 ಹಾಂ. ಮಲ್ಲೆ ಹೂವು ಹಾಕಿದ್ದೀರಾ? ಹಾಂ ಹಾಂ ಹಾಂ. ಅಲ್ಲಿ ಕೆಳಗಡೆ ಇದಾವಲ್ಲ ಅದು?
ಹ್ಞೂ, ಹಾಂ, ಮಲ್ಲೆ ಹೂವು ಇಲ್ಲೇ ಬಂದಾಗ ಸೊಪ್ಪು ನಿಲ್ಲಿಸ್ಬಿಡ್ತೀವಿ.
ಅಕ್ಕ, ಮಲ್ಲಿಗೆ ಹೂವು ಯುಗಾದಿ ಹಬ್ಬಕ್ಕೆ ಸೀಸನ್ ಬರೋದು?
ಉಗಾದಿ ಇಂದ ತಿರ್ಗ ಬರ್ತಲೇ ಇರ್ತಾವೆ.
ಬರ್ತಾನೆ ಇರ್ತಾವ?
ಹ್ಞೂ
ಹಾಂ, ಓಕೆ. ಎಷ್ಟು ಎಕರೆ ಎಷ್ಟು ಗುಂಟೆ ಎಷ್ಟು ಗಿಡಗಳು ಅದಾವಕ್ಕ? ಎಷ್ಟು ಗುಂಟೆಗೆ ಅಥವಾ ಎಷ್ಟು? ನಲ್ವತ್ತು ಗಿಡ ಅದಾವ?
ಹ್ಞೂ
ಹಾಂ, ಓಕೆ. ನಲ್ವತ್ತು ಗಿಡದಿಂದ ಅಕ್ಕ ಚೆನ್ನಾಗಿ ಬಂದರೆ ಎಷ್ಟು ಸಿಗುತ್ತೆ ನಿಮ್ಗೆ ಹೂವು?
ಒಂದು ಮೂರು ಕೆ ಜಿ ಎರಡು ನಾ ಮೂರು ನಾಲ್ಕು ಕೆ ಜಿವರೆಗೆ ಸಿಗ್ತವೆ.
ನಾಲ್ಕು ಕೆ ಜಿವರೆಗೂ ಸಿಗುತ್ತೆ.
ಹ್ಞೂ ಹ್ಞೂ ಮೂವತ್ತು ಗಿಡಕ್ಕೆ.
ಹಾಂ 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 ಹಾಂ. ಅಕ್ಕ, ಈ ಕಿರ್ಸಾಲೆ ಸೊಪ್ಪು ಇದು ಈಗ ನೀವು ಕೇಳ್ತಾ ಇದ್ದೀರಲ್ಲ, ಹಾಕಿ ಎಷ್ಟು ದಿವಸ ಆತಕ್ಕ ಈ ಸೊಪ್ಪು?
ಹ್ಞೂ ಇದು ಇಪ್ ಕ್ಲೀನಾಗಿ ಬಂದರೆ ಇಪ್ಪತ್ತು ದಿನಕ್ಕೆ ಬರುತ್ತೆ.
ಇಪ್ಪತ್ತು ದಿವ್ಸಕ್ಕೆ ಬರುತ್ತೆ.
ಹಾಂ, ಇಲ್ಲ ಸ್ವಲ್ಪ ಇವಾಗ ಸೂಡ್ರು ಜಾಸ್ತಿ ಅಲ್ಲ, ಒಂದು ತಿಂಗ್ಳಿಗೆ ಬರ್ತೈತೆ, ಟೈಮ್ ತಗೊಂತ.
ಹಾಂ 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 ಹಾಂ. ಒಟ್ಟು ಇಪ್ಪತ್ತು ದಿವ್ಸದ ಲೆಕ್ಕ ಚೆನ್ನಾಗಿ ಬಂದರೆ.
ಹಾಂ, ಚೆನ್ನಾಗಿ ಬಂದ್ರೆ ಇಪ್ಪತ್ತು ದಿನಕ್ಕೆ ಬಂದ್ಬಿಡ್ತೈತಿ. ಮೆಂತೆ ಕಿರ್ಕ್ಸಲೆ ಮಾತ್ರನ ಇಪ್ಪತ್ತು ದಿನಕ್ಕೆ ಬರ್ತೈತಿ, ಇನ್ನಿದ್ದದ್ದೆಲ್ಲ ತಿಂಗ್ಳು ಬೇಕು.
ಹಾಂ ಹಾಂ ಹಾಂ. ಓಕೆ. ಅಕ್ಕ, ಇದು ಎಷ್ಟು ಗುಂಟೆಗೆ ಹಾಕ್ಕೊಂಡಿದ್ರ, ಎಷ್ಟು ಮಡಿ ಹಾಕ್ಕೊಂಡಿದ್ರ?
ಎಷ್ಟು ಮಡಿ ಅಂದರೆ ಒಂದು ಒಂದು ಆರೇಳು ಮಡಿ ಅದಾವೆ. ಒಂದು ಕ ಅರ್ಧ ಕೆ ಜಿ ಅರ್ಧ ಕೆ ಜಿ ಬೀಜ ಒಂದು ಆರು ಏಳು ಮಡಿಗೆ ಹಾಕ್ಬೋದು.
ಅರ್ಧ ಕೆ ಜಿ ಬೀಜ. ಹಾಂ ಅಕ್ಕ, ಅರ್ಧ ಕೆ ಜಿ ಬೀಜ ಅಂದ್ರೆ ಆರೇಳು ಮಡಿಗೆ ಹಾಕ್ಕೋಬೋದು.
ಹ್ಞೂ ಈ ಬೇಸ್ಗೆ ಎಲ್ಲ ತೆಳ್ಳಗೆ ಹಾಕಿದ್ರೆ ಬರಲ್ಲ ಅಂತ.
ಹಾಂ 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 ಹಾಂ.
ಎಲ್ಲ ಸೊಪ್ಪು ಚೆನ್ನಾಗೇನೆ ಚೆನ್ನಾಗಿ ಬಂದರೆ.
ಚೆನ್ನಾಗಿ ಬಂದರೆ.
ಹ್ಞೂ ಹ್ಞೂ
ಹಾಂ, ಓಕೆ. ಕೀಳೋದ್ರಲ್ಲಿ
ಕೀಳೋದ್ರಲ್ಲಿ ಮೆಂತೆ ತೆಗು ಬರುತ್ತೆ.
ತೆಗೋದ್ರೆ ಗಟ್ಟಿ ಬರುತ್ತೆ.
ಹಾಂ,
ಹಾಂ
ಪೆಡಸ್ ಬರ್ತದೆ ನೆಲ, ನಾ ಹಿಂಗೆ ದಿಮ್ಮನೆ ಕಿತ್ಕೊಂಬಕು.
ಹಾಂ ಹಾಂ ಹಾಂ.
ಇದು ಕಿರಿಕ್ಸಲೆ ಐತೆ, ಮೆತ್ತ ಬರ್ತತಿ.
ಕೀಳೋದ್ರಲ್ಲಿ ಕಿರಿಕ್ಸಾಲೆ ಸೊಪ್ಪು ಚೆನ್ನಾಗಿ ಅಂತ.
ಹಾಂ, ಕೊತ್ತಂಬರಿ ಕಿರಿಕ್ಸಲೆ
ಹಾಂ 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 ಹಾಂ.
ಸಬ್ ಅವು ಜಲ್ದಿ ಬರ್ತತಿ.
ಓಕೆ.
ಮೆಂತೆನೇ ತೆಗವು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಪಾಲಕ ಇನ್ನೇನಿಲ್ಲ, ಅದು ತೆಗು ಅದು ಏನಿಲ್ಲ, ಪರ ಆಗ ಎಮ್ ಕೊಯ್ತಲ್ಲ, ಪರ ಪರ ಕೊಯ್ಯೋದು ಕಟ್ಟ.
ಹಾಂ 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 ಹಾಂ. ಅಕ್ಕ, ಇದು ಸೊಪ್ಪು ಇದು ನೆಲಕ್ಕೆ ಉಗ್ಗುತ್ತೀರಲ್ಲ ಕೈಯಲ್ಲೇ?
ಹ್ಞೂ, ಕೈ ಕುಂಟೆ ಹೊಡಿಸಿ ಉಗ್ಗಿ ಕೈ ಆಡಿ ನಾಲ್ಕು ದಿನಕ್ಕೆ ಮೂರು ದಿನಕ್ಕೂ ನಾಲ್ಕು ದಿನಕ್ಕೆ ನೀರು ಇಕ್ತಲೇ ಇರ್ಬೇಕು ಬೇಸ್ಗೆಗೆ.
ಹಾಂ ಅಕ್ಕ, ಇದು ಸೊಪ್ಪು ನೀವು ಬ ಚೆಲ್ತಿರಲ್ಲ, ಚೆಲ್ಲಿದ ಮೇಲೆ ಕುಂಟೆ ಹೊಡಿತೀರಲ್ಲ, ಕೈ ಆಡ್ತೀರ?
ಹ್ಞೂ ಹ್ಞೂ ಕೈ ಆಡ್ತೀವಿ. ಎತ್ತಿದ್ರೆ ಕುಂಟೆ ಹೊಡಿತೀವಿ, ಎತ್ತಿಲ್ದರು ನಮ್ಮಂಥರು
ಹಾಂ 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 ಹಾಂ
ಕ ಕುಳ್ಮಣ ತಕ್ಕಂದು ಕುರ್ಜಿ ತಕ್ಕಂದು ಕೈ ಆಡ್ಕೊಂಬತ್ತೀವಿ.
ಹಾಂ. ಓಕೆ. ಅಕ್ಕ, ಇದು ಸೊಪ್ಪು ನೀವು ಚೆಲ್ತಿರಲ್ಲ, ಎಷ್ಟು ದಿವಸಕ್ಕೆ ಮೊಳಕೆ ಕಾಣಿಸ್ಕೊಂಬತ್ತೆ? ಇಡೀ ಹೊಲ ಎಷ್ಟು ದಿವಸ ಕಾಣಿಸುತ್ತೆ ಸೊಪ್ಪು?
ಮೆಂತೆ ಈಗ ಮೂರು ದಿನಕ್ಕೆ ಅಲ್ಲಿ ಬಂದತ್ತೆ, ಐದು ದಿನಕ್ಕೆ ಐದು ದಿನಕ್ಕೆ ಮ್ಯಾಕ್ ಬರ್ತತಿ.
ಹಾಂ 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 ಹಾಂ. ಈ ಸೊಪ್ಪು ಅಷ್ಟೇ ಐದು ದಿನಕ್ಕೆ ಮ್ಯಾಕ್ ಬರುತ್ತೆ.
ಹ್ಞೂ ಕಿರಿಕ್ಸೆಲ್ಲನೂ ಜಲ್ದಿ ಉಡ್ತತಿ.
ಹಾಂ ಹಾಂ ಹಾಂ
ಕೊತ್ತಂಬರಿ ಮಾತ್ರನ ಹದಿನೈದು ದಿವಸ ಬೇಕು, ಇವಾಗ ಸೂಡ್ರಿ ಬರೋದೇ ಇಲ್ಲ, ಹದಿನೈದು ದಿನ ಬೇಕು.
ಹಾಂ ಹಾಂ ಹಾಂ. ಹದಿನೈದು ದಿವಸ ಬೇಕು ಅಕ್ಕ. ಆಯಿತು. ಈಗ ಈ ಸೊಪ್ಪು ಇದು ಇನ್ನೇ ಚಳಿಗಾಲ ಮುಗಿತಾ ಬಂತು, ಈ ಟೈಮಲ್ಲಿ ಎಷ್ಟು ದಿವ್ಸಕ್ಕೊಂದ್ಸರಿ ನೀರು ಕೊಡ್ತೀರಾ ಈ ಮಡಿಯಾಗೆ?
ಹ್ಞೂ
ಮೂರು ದಿವಸ, ನಾಲ್ಕು ದಿವಸ, ಐದು ದಿವಸ?
ಮೂರು ದಿವ್ಸಕ್ಕೂ ನಾಲ್ಕು ದಿನಕ್ಕೆ ಒಂದು ಸರಿ ಕೊಡಲೇಬೇಕು ಬೇಸಿಗೆ.
ಹಾಂ ಹಾಂ ಹಾಂ. ಅಕ್ಕ, ಇದು ಒಂದು ದಿವಸಕ್ಕೆ ಎಷ್ಟೆಷ್ಟು ಕೀಳ್ಬೇಕು ಅಂತ ನೀವು ಬರ್ತೀರಾ ಒಂದು ದಿವ್ಸಕ್ಕೆ ಹೊಲಕ್ಕೆ?
ಒಂದು ಐನೂರು ಒಂದು ಆರುನೂರು ಅಷ್ಟು ಓಡೋದು.
ಹಾಂ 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 ಹಾಂ.
ಭಾಳ ತಗೊಂಡೋದ್ರೆ ಅದೇ ಅಗ್ಗೊಳ್ಳಿ.
ಹ್ಞೂ.
ಅಲ್ಲ, ನೀವು ಎಷ್ಟು ಪ್ಲಾನ್ ಮಾಡಿ ಎಷ್ಟು ಕಿತ್ಕೊಂಡು ಹೋಗ್ಬೇಕು ಅಂತ ಕಿತ್ಕೊಂಡು ಹೋಗ್ತೀರಾ?
ಅದೇ ಒಂದು ಮುನ್ನೂರು ನಾನ್ನೂರು ಸೂಡು ಕಿತ್ಕೊಂಡು ಹೋಗ್ಬೇಕಂತಲೇ ಬರ್ತೀವಿ.
ಮುನ್ನೂರು ನಾನ್ನೂರು ಶೂಡು.
ಹ್ಞೂ, ನಮಗೆ ಆಗುವಷ್ಟು ಕೀಳ್ತೀವಿ. ಒಬ್ರು ಜೋರಾಗಿ ಕೀಳ್ತಾರೆ, ಒಬ್ರು ಮೆತ್ತಗೆ ಕೀಳ್ತಾರೆ.
ಅಕ್ಕ, ಈಗ ನೀನು ಅಂದಾಜು ನೀನು ಎಷ್ಟು ಕೇಳ್ತೀಯ ಕಟ್ಟು ನಾಲ್ಕು ಗಂಟೆಗೆ ಬಂದರೆ?
ನಾಲ್ಕು ಗಂಟೆ ಬಂದರೆ ನಾನು ಕಟ್ಟೋದೇ ಒಂದು ಮುನ್ನೂರು ಒಳಗೆ, ಒಂದು ಇನ್ನೂರೈವತ್ತು ಅಷ್ಟೇ.
ಇನ್ನೂರೈವತ್ತರಿಂದ ಮುನ್ನೂರು ಕೇಳ್ತೀರಾ?
ಹ್ಞೂ, ಅಷ್ಟಷ್ಟು ಅದ್ರೊಳಗೆ.
ಹಾಂ ಹಾಂ ಹಾಂ. ಅಕ್ಕ, ಈ ಸೊಪ್ಪು ಕಿತ್ತ ಮೇಲೆ ಬೇರೆ ಏನು ಕೆಲಸ ಇರುತ್ತೆ? ಇದು ಮಾರ್ಕೆಟ್ಗೆ ಹೋಗೋದು ಯಾವಾಗ?
ಬೆಳಿಗ್ಗೆ ತೊಳಿಬೇಕು.
ಬೆಳಗ್ಗೆ ಎಷ್ಟು ಗಂಟೆಗೆ ತಗೊಂಡು ಹೋಗ್ತಾರಕ್ಕ? ಬೆಳಗ್ಗೆ ಯಜಮಾನ್ರು ತಗೊಂಡು ಹೋಗ್ತಾರಕ್ಕ?
ಹಾಂ, ಯಜಮಾನ್ರು ತಗೊಂಡ್ ಹೋಗ್ತಾರೆ. ಬೆ ಇವಾಗ ಇವಾಗ ತಗೊಂಡೋಗಿ ತೊಳಿತಾರೆ ಗಂಡು ಮಕ್ಕಳು.
ಅಕ್ಕ, ನಿಮ್ಮ ಯಜಮಾನ್ರ ಹೆಸರು ಏನಂದರೆ?
ನಾಗರಾಜು.
ಸ್ನೇಹಿತರೆ, ನೀವು ನೋಡ್ಬೋದು ಅಲ್ಲಿ ನಾಗರಾಜ್ ಅವರು ನೀರು ಕಟ್ತಿದ್ದಾರೆ, ಅವ್ರಿಗೆ ಕೆಲಸ ಇದೆ, ಕರೆಂಟ್ ಕೊಟ್ಟಿದ್ದಾರೆ. ಅಕ್ಕವರಿಂದಲೇ ಮಾಹಿತಿ ತಗೊತಾ ಇದ್ದೀವಿ. ಬೆಳಗ್ಗೆ ತಗೊಂಡು ಹೋಗ್ತಾರಕ್ಕ?
ಬೆ ಅಲ್ಲ, ನೈಟ್ ನಾ ಎರಡುವರೆಗೆ ಎದ್ದೇಳ್ ಎದ್ದು ಟಾಟಾ ಏಸಿ ತಗೊಂಡ್ ಹೋಗ್ತಾರೆ ಚಿತ್ರದುರ್ಗಕ್ಕೆ.
ಹಾಂ, ಓಕೆ ಅಕ್ಕ. ಅವು ಮಾರ್ಕೆಟೆಲ್ಲ ಮಾರ್ಕೊಂಬರೋತ್ತಿಗೆ ಎಷ್ಟೊತ್ತಾಗತ್ತೆ ಮತ್ತೆ ವಾಪಸ್ಸು?
ತಿರುಗಿ ಏಳು ಗಂಟೆ ಏಳುವರೆ.
ಹಾಂ, ಏಳುವರೆಗೆ ಬರ್ತಾರಾ?
ಹ್ಞೂ.
ಹಾಂ, ಓಕೆ. ಏಳುವರೆಯಿಂದ ಬಂದಾದಮೇಲೆ ಮತ್ತೆ ನಿಮ್ದು ಏನು ಹೊಲದ ಮನೆ ಕೆಲಸಗಳಿರ್ತವೆ ಅದು?
ಹೊಲ್ದ ಮನೆದೇನು ಆಕಳ ಇದ್ದಾವೆ, ಆಕ್ಳದ್ದು ಒಂದು ಸ್ವಲ್ಪ ಮೇವು ತರಬೇಕು, ಆಕಳು ನೋಡ್ಕೊಂಬೇಕು, ಕುರಿ ನೋಡ್ಕೊಂಬೇಕು.
ಹಾಂ ಹಾಂ. ಕುರಿಗಳು ಇದಾವಾ?
ಮೂರು ಕುರಿ ಇದ್ದಾವೆ ಸಾಕ್ಯಂಡಿದ್ವಿ.
ಹಾಂ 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 ಹಾಂ
ಅವನ್ನೆಲ್ಲ ನೋಡ್ಕೊಂಬೇಕು, ಅಡುಗೆ ಮಾಡ್ಬೇಕು, ಊಟ ಮಾಡ್ಬೇಕು, ತಿರ್ಗಿ ಹೊಲ್ದಕ್ಕೆ ಬರ್ಬೇಕು, ನೀ ಕರೆಂಟ್ ಯಾವಾಗ ಕೊಡ್ತಾರಂತ ಕಾಯ್ಬೇಕು, ನೀರು ಕಟ್ಬೇಕು.
ಹಾಂ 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 ಹಾಂ. ರೆಸ್ಟ್ ಯಾವಾಗ ಅಕ್ಕ?
ಮಾ ನೈಟು ಹತ್ತು ಗಂಟೆ ಮೇಲೆ
ಹತ್ತು ಗಂಟೆ ಮೇಲೆ. ಮತ್ತೆ ಬೆಳಗ್ಗೆ ಜಾವ ಅಲ್ಲೇ ಮೂರು ಗಂಟೆಗೆ ಎದ್ದಿರ್ಬೇಕು.
ಎದ್ದು ಗಂಡು ಮಕ್ಳು ಹೋಗ್ತಿರ್ತಾರೆ. ನಾವು ಐದು ಆರು ಗಂಟೆಗೆ ಎದ್ದು ಮುಸ್ರೆ ಕಸ ಅಡುಗೆ ಮಾಡ್ಕೊಂಡು ಹಾಲು ಕರ್ಕೊಂಡು.
ಹಾಂ ಹಾಂ. ಅಕ್ಕ, ಈಗ ಹಸುಗಳು ಅದಾವೆ ಅಂತಂದರೆ ಮೇಕೆಗಳು ಕುರಿಗಳು ಇದಾವೆ ಅಂತಂದರೆ ಮತ್ತು ಅವಕ್ಕೆ ಮೇವು ಮೇವು
ಇಲ್ಲ ಆಕಳೈತೆ, ಇದೇ ರಾಗಿ ಹುಲ್ಲು ಆ ಹುಲ್ಲು ಈ ಹುಲ್ಲು, ಅದಕ್ಕೆ ಸ್ವಲ್ಪ ನೋಡಿಡೋದು, ತಿರ್ಗಾ ಓಡಿ ಬರ್ಬೇಕು ಇಲ್ಲಿಗೆ.
ಹಾಂ ಹಾಂ ಹಾಂ
ಹಾಂ, ಕೆಲಸ ಏನಾನ ಪುರ್ಸೊತ್ತು ಇಲ್ಲಿಗೆ ಹೇಳಲ್ಲ. ಇವಾಗ ಹೋಗ್ಬೇಕು, ಕಸ ಹೊಡ್ಕೊಂಬೇಕು, ಹಾಲು ಕರಿಬೇಕು, ಕಾಫಿ ಮಾಡ್ಕೊಂಬೇಕು, ಅಡುಗೆ ಮಾಡ್ಬೇಕು, ತಿರ್ಗಾ ದನ ಕರ ಕುರಿ ಎಲ್ಲ ಮೆಕ್ಕೆಜೋಳ ಇಡ್ಬೇಕು.
ಹಾಂ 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 ಹಾಂ.
ಏ ಮಾ ಭಾಳ ಬದುಕು ಬಿಡ, ಬದುಕು ಕೇಳೋದೇನು.
ಹೌದೌದು.
ಮಾಡೋರು ಮಾಡೋರಿದ್ರೆ ಹೊರಗೆ ಕೆಲಸ ಮಾಡ್ಕೊಂಬೋದು.
ಹ್ಞೂ ಹ್ಞೂ. ಹೌದೌದು.
ಮಕ್ಳಿನ್ನೇ ಕೊಟ್ಟು ಮನೆಗೆ ಹೋತು ಒಂದು ಹುಡುಗಿ.
ಹ್ಞೂ ಹ್ಞೂ. ಅಕ್ಕ, ನಿಮಗೆ ಈ ಸೊಪ್ಪುಗಳಲ್ಲಿ ಟಾಪ್ ಸೊಪ್ಪು ಯಾವುದು?
ಹ್ಞೂ,
ಯಾವಾಗಲೂ ಒಂದು ರೇಟ್ ಇರುತ್ತಪ್ಪ, ಅದೇ ಬೆಟ್ರು ಅನ್ನೋದಾದ್ರೆ?
ಮೆಂತ್ಯ ನಡೀತಿರ್ತತೆ, ಹಾಂ, ಪಲಕ ನಡೀತತೆ ಯಾವಾಗಲೂ, ಹೋಟ್ಲಿಗೆ ಎಲ್ಲಕ್ಕೂ ಬೇಕು.
Menthe soppu ಇರುತ್ತಾ? ಹಾಂ ಹಾಂ
ಪಲಕ ಮಾಮೂಲಾಗಿ ತಗೊಂಡೇ ತಗೊಂತಾರೆ.
ಹಾಂ ಹಾಂ
ಕೊತ್ತಂಬರಿ ಅಂತೂ ಪ್ರತಿಯೊಂದಕ್ಕೂ ಬೇಕು ಅಡುಗೆ.
ಹಾಂ ಹಾಂ ಹಾಂ
ಅದು ಇವಾಗ ಸೂಡ್ರಿಗೆ ಈ ಥರ ಮು ಸಿದ್ದನಲ್ಲಿ ಗಾಳಿ ಬೀಸಿದ್ರಂತೂ ಬೆಳೆ ಎಲ್ಲ ಮ್ಯಾಕೆ ಎದ್ದಿಲ್ಲ, ಹೋಗ್ಬಿಡ್ತವೆ.
ಹಾಂ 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 ಹಾಂ
ಕೆಲವು ಜನದ ಹುಟ್ತವೆ, ಕೆಲವು ಜನದ ಹುಟ್ಟೋದೇ ಇಲ್ಲ.
ಹಾಂ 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 ಹಾಂ
ಅದು ಕ್ಲೀನಾಗಿ ನೀರು ಕಟ್ಟಿದರೆ ಹುಟ್ತವೆ, ಇಲ್ಲಾಂದ್ರೆ ಹುಟ್ಟೋದೇ ಇಲ್ಲ.
ಹಾಂ
ಇವಾಗ ಬೇಸಿಗೆ ಈ ಜಲ್ದಿ ಹೋಗ ಓ ಇದು ಅಂದರೆ ಜಲ್ದಿ ಎದ್ದೇಳುತ್ತೆಲ್ಲ, ಜಲ್ದಿ ಕೀಳಕ್ಕೆ ಬರ್ತದೆ, ತೀರಿ ಹೋಗಲ್ಲ.
ಹಾಂ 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 ಹಾಂ
ಆಗ ಆದಷ್ಟು ಕೂಲಿ ಅಂತೂ ಹೊರಡುತ್ತೆ, ಮಾಡಿದ ಕೂಲಿ ಅಂತೂ ಲಾಸ್ ಆಗಲ್ಲ.
ಹಾಂ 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 ಹಾಂ
ಇವಾಗ ಮೆಂತೆ ಬಿಸಿಲಿಗೆ ಸಾಯ್ತತೆ, ಈ ಪಲ್ಕ ಚೆನ್ನಾಗಿದ್ದರೆ ಓರಕ್ಕಾಗಲ್ಲ, ಕೊಯ್ಯೋಕ್ಕೆ ಕಟ್ಟೋಕ್ಕೆ ಗಂಡು ಮಕ್ಳಿಗೆ ಎಲ್ಲ ದಿಮ್ನಿ ಇರ್ಬೇಕು ಅದಕ್ಕೆ.
ಹಾಂ ಹಾಂ ಹ್ಞೂ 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 ಈ ಶಿವರಾತ್ರಿ ಆದಮೇಲೆ ಬಿಸಿಲು ಜಾಸ್ತಿ ಆಗುತ್ತೆ, ಆವಾಗ ಯಾವ ಸೊಪ್ಪು ಹಾಕ್ಕಂತೀರಾ?
ಅದಿದ್ದರೆ ಹಾಕ್ಯಂತಾರೆ. ಹ್ಞೂ ಹ್ಞೂ
ಸೊಪ್ಪಿನ ಬಗ್ಗೆ
ನಮಗೆ ಹೂವು ಬಂದರೆ ನಿಲ್ಲಿಸ್ಬಿಡ್ತೀವಿ, ಮಲ್ಲೆ ಹೂವು.
ಯಾವ ಏನು ಹೂವು ಹಾಕಿದ್ದೀರಾ? ಮಲ್ಲೆ ಹೂವು ಆ ಕಡೆ ಯುಗಾದಿ ಆದಮೇಲೆ ಶುರು ಆಗುತ್ತೆ ಅಂದ್ರಲ್ಲ.
ಹಾಂ ಹಾಂ ಅವು ಬಂದರೆ ನಮಗೆ ಕೆಲಸ ಅವೇ ಹಿಡಿತವೆ ನಮಗೆ.
ಹಾಂ ಹಾಂ, ಓಕೆ. ಮಲ್ಲೆ ಹೂವು ಹಾಕಿರೋದ್ರಿಂದ ಮಲ್ಲೆ ಹೂವಿನ ಕೆಲಸ ಇರುತ್ತೆ, ಹಂಗಾಗಿ ಸೊಪ್ಪು ನಿಲ್ಲಿಸ್ತೀರಾ?
ಒಂದು ನಾವು ನಿಲ್ಲಿಸ್ತೀವಿ ಸೊಪ್ಪು.
ಹಾಂ ಹಾಂ
ಸ ಹೂವು ಇಲ್ದಾರ ಬೆಳ್ಕೊಂತಾರೆ, ಅದನ್ನೇ ಗರಿ ಹೊಚ್ಕೊಂಡು ನೆರಳು ಮಾಡ್ಕೊಂಡು
ಹಾಂ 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 ಹಾಂ.
ದಿನ ಒಂದು ಒಂದು ಬಿಟ್ಟು ಒಂದಿನ ಬಿಟ್ಟು ಒಂದಿನ, ಒಂದಿನ ಬಿಟ್ಟು ಒಂದಿನ ನೀರು ಕಟ್ತಾರೆ.
ಏನು ಒಂದಿನ ಬಿಟ್ಟು ಒಂದಿನ ನೀರು ಕಟ್ತೀರಾ?
ಹ್ಞೂ ಅಂತ
ಹಾಂ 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 ಹಾಂ. ಅಕ್ಕ, ಈ ಈ ಸೊ ಈ ಸೊಪ್ಪಲ್ಲಿ ನೀವು ಕೇಳ್ತೀರಲ್ಲ, ನಿಮಗೆ ಯಾವ ಥರ ನಿಗಾ ಸಿಗುತ್ತೆ ಕಟ್ಟೋದಾಗಲಿ ಕೇಳೋದಾಗಲಿ?
ಒಂದು ಇಡೀ ಹ್ಞೂ ಕೈಯಾಗ
ಒಂದು ಇಡೀ. ಅಕ್ಕ, ನೀವು ಒಬ್ಬ ಮಹಿಳೆಯಾಗಿ ಈಗ ಸಿಟಿಯಲ್ಲಿ ಗಂಡು ಮಕ್ಕಳು ತಗೊಂಡೋಗಿ ಕೊಡ್ತಾರೆ ಸೊಪ್ಪು, ಹೆಣ್ಮಕ್ಳು ತಗೊಂಡೋಗಿ ಕೊಡ್ತಾರೆ.
ಗಂಡು ಮಕ್
ಯಾವುದೇ ಸೊಪ್ಪಾಗಲಿ ಸೊಪ್ಪಲ್ಲಿ ಏನು ನೋಡ್ತಾರೆ? ಕಟ್ ನೋಡ್ತಾರೆ, ಒಳ್ಳೆ ಕ್ವಾಲಿಟಿನ?
ಕಟ್ಟು ಬಿಗಿ ಇರಬೇಕು, ಸೀಡಿ ಇರಬಾರ್ದು.
ಹಾಂ ಹಾಂ ಹಾಂ
ಹಿಂಗೆ ನೋಡ್ತಾರೆ, ಪರವಾಗಿಲ್ಲ ಚೆನ್ನಾಗೈತೆ ತಗೊಬೋದು ಅಂತ ಅವ್ರಿಗೆ ಅನಿಸುತ್ತೆ.
ಹಾಂ ಹಾಂ ಹಾಂ
ಆವಾಗ ಸ್ವಲ್ಪ ಶೂಡು ಸ್ವಲ್ಪ ದೊಡ್ಡವಿದ್ದು ಚೆನ್ನಾಗಿದ್ದರೆ ತಗೊಂತಾರೆ.
ಹಾಂ
ಸೊಪ್ಪು ಭಾಳ ಬಂದರೆ ಎಲ್ಲ ಶೂಡು ಜರ್ಕೊಂಡು ಬೇರೆ ತಕೋಕರೆ.
ಹಾಂ ಅದೇ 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 ಅದೇ.
ಸೊಪ್ಪು ಒಂದು ಸ್ವಲ್ಪ ಕಮ್ಮಿ ಬಂತು ಮಾರ್ಕೆಟ್ಗೆ ಅಂದರೆ ಎಂಥದ್ದಾದ್ರೂ ತಗೊಂಡು ಹೋಕ್ಕಾರ, ಗಿಲ್ಲ ಮಾಡಲ್ಲ.
ಹಾಂ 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 ಓಕೆ. ಹಾಂ ಹಾಂ ಓಕೆ ಅಕ್ಕ, ಈಗ ಯಜಮಾನ್ರು ಸೊಪ್ಪು ತಗೊಂಡು ಹೋಗ್ತಾರಲ್ಲ, ಆ ಕುಂತೇನು ಮಾರಲ್ಲಲ್ಲ, ಪೆಂಡಿಗಟ್ಟಲೆ ಕೊಟ್ಟು ಮಾರ್ಕೆಟಿಗೆ ಕೊಟ್ಟು ಬರೋದು.
ಹ್ಞೂ ಇಲ್ಲ ನಾವು ಮಾರ್ಕೆಟಿಗೆ ಬಿಡ್ತೀವಿ. ಹ್ಞೂ ಕಮಿಷನ್ ತಗೊಂತಾರೆ ಅವರು.
ಹಾಂ ಹಾಂ
ಇವಾಗ ಕೊತ್ತಂಬರಿ ಮ್ಯಾಕೆ ಐದು ಕೆ ಜಿದು ಹತ್ತದು, ಅದು ಬ ಮ್ಯಾಕೆ ಇದ್ದಿಲ್ಲ.
ಹಾಂ ಹಾಂ ಹಾಂ. ಅಕ್ಕ ಆಯಿತು, ಈಗ ಎಲ್ಲರೂ ಅಡಿಕೆ ಅಡಿಕೆ ಅಂತ ಇಡ್ತಿದ್ದಾರೆ, ನಿಮ್ಮ ಯಜಮಾನ್ರ ಹತ್ರ ನೀವು ಯಾಕೆ ಇನ್ನೂ ಅಡಿಕೆ ಗಿಡ ಪ್ಲಾನ್ ಮಾಡಿಲ್ಲ ಏನು?
ಅದು ಅವೆಲ್ಲ ಸ ಬೆಳೆಸಿದ್ವಿ ಅಡಿಕೆಗ ಸಸಿ ಮಾಡಿದ್ವಿ, ಹಾಕ್ಬೇಕಂತ ಐದ್ವಿ.
ಎಲ್ಲಿ? ಹಾಂ, ಸಸಿ ಮಾಡಿದ್ರಲ್ಲ? ಹಾಂ ಹಾಂ, ಅಲ್ಲದವಲ್ಲ ಸಸಿಗಳು.
ಹಾಂ ಐದವ ಐದವ ಅಡಿಕೆ ಸಸಿ ಬೆಳೆಸಿದ್ವಿ ಈ ವರ್ಷ.
ಹಾಂ, ಈ ಮುಂದಿನ ವರ್ಷಕ್ಕೆ ಮಳೆಗಾಲಕ್ಕೆ ಇಡ್ಬೇಕಾ?
ಇವು ಮಳೆಗಾಲಕ್ಕೆ ಉಗಾದಿ ಹಾಕಿದಂಗೆ ಮಳೆಗಾಲ ಬರುತ್ತಾ, ಹಾಕ್ಬೇಕಂತ ಎಲ್ಲರೂ ಹಾಕ್ತಾರೆ ಅಂತಾರೆ, ನಾವು ಒಂದು ಸ್ವಲ್ಪ ಹಾಕ್ಬೇಕು.
ಹಾಂ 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 ಹಾಂ
ಅಡಿಕೆ ತೋಟ ಅಂದರೆ ಒಂದು ಸ್ವಲ್ಪ ಡಿಮ್ಯಾಂಡ್ ಇರುತ್ತೆ, ಅಡಿಕೆ ತೋಟದವ್ರಂತಪ್ಪ ಅಡಿಕೆ ಬೆಳೆಸಿದಾರಂತಪ್ಪ ಅಂತಾರೆ.
ಹಾಂ ಅದೇ ಅದೇ ಅದೇ. ಹಾಂ
ಇವು ಏನು ಮಾಡಿದ್ರು ಅಲ್ಲಿ ಸಾರ್ಥಕಿಲ್ಲ ಆತು.
ಹಾಂ ಹಾಂ ಇದು ಅವತ್ತಿಂದ ಅವತ್ತಿಗೆ ಅನ್ನೋ ಲೆಕ್ಕಾಚಾರ.
ಹಾಂ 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 ಏ ಲಕ್ಷಗಟ್ಟಲೆ ಕೊಡ್ತ ಬರ್ತಂತಪ್ಪ, ಎರಡು ಎಕರೆ ಅಡಿಕೆ ತೋಟದ ಸಾವ್ಕಾರರು ಅಂತಾರೆ.
ಹಾಂ ಓಕೆ. ಹ್ಞೂ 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 ಅಕ್ಕ.
ಇವಾಗಿನ ಕಾಲ್ದಾಗ ಇದು ಈ ಹೊಲಕ್ಕೆ ಹಾಕಂತ ನಾನು ಹೇಳ್ತೀನಿ, ಇನ್ನೂ ಒಂದು ಹೊಲಕ್ಕೆ ಹಾಕೋಣ ಅಂತ ನಮ್ಮಯ್ಯಪ್ಪ ಹೇಳ್ತೈತೆ, ಇನ್ನೂ ಒಂದು ಹೊಲ ಅಲ್ಲಿ ಬೇರೆ ಐತೆ.
ಹಾಂ ಹಾಂ ಹಾಂ. ಈ ಹೊಲ ಬಿಟ್ಟು ಇನ್ನೊಂದು ಹೊಲ.
ಹಾಂ ಇದಾವೆ ಇದಾವೆ.
ಹಾಂ ಅಕ್ಕ, ಹೊಲ ದೂರ ಆಯ್ತಾ ಹತ್ರ ಆಯ್ತಾ?
ಅದು ತೋಟ ದೂರ ಐತೆ, ಸ್ವಲ್ಪ ಹಳ್ಳದ ಆ ಕಡೆ ಐತೆ.
ಹಳ್ಳದ ಆ ಕಡೆ ಆಯ್ತಾ? ಹಳ್ಳದ ಆ ಕಡೆ ಅಂದ್ರೆ ಎಲ್ಲಿ ಹೇಳ್ರಿ?
ಹ್ಞೂ ಅಲ್ಲೊಂದು ಅಲ್ಲೊಂದು ಮುಕ್ಕಾಲು ಎಕರೆ ಬರ್ತದೆ ತಗೋ, ಮೂಲೆ ತೆಂಗಿನ ಗಿಡ ಕಾಣ್ತಾವಲ್ಲ ಅಲ್ಲಿ.
ಹಾಂ ಹಾಂ, ಅಲ್ಲಿ ಮಾಡ್ಬೇಕು ಅಂತಿದ್ದೀರಾ?
ಹ್ಞೂ ಹ್ಞೂ ಇದು ಕೆಂಗಲ್ ನೆಲಿಗೆ ಚೆನ್ನಾಗಿ ಬರ್ತವೆ ಜನಗಳೆಲ್ಲ, ಕೆಂಗಲ್ ನೆಲಿಗೆ ಹಾಕು ಚೆನ್ನಾಗೈತೆ, ರೋಡ್ ಸೈಡು ಭಾಳ ಚೆನ್ನಾಗೈತೆ, ತಗೋನರಿಗೂ ಹೋಗೋರಿಗೂ ಮಾಡೋರಿಗೂ ಕೆಂಗಲ್ ನೆಲಕ್ಕೆ ಚೆನ್ನಾಗಿ ಬರ್ತವೆ.
ಹಾಂ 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 ಹೌದು ಅದೇ. ಹಾಂ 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 ಹಾಂ. ಅಕ್ಕ, ಈಗ ನಿಮಗೆ ಏಜ್ ಎಷ್ಟು ಅಕ್ಕ?
ನನಗೆ ಇವಾಗ ನಲವತ್ತು ಎಂಟರಾಗ ಇರ್ಬೇಕು, ಎಪ್ಪತ್ತೆರಡು ಇಸ್ವಿಯಾಗ ಹುಟ್ಟಿರೋದು.
ಎಪ್ಪತ್ತೆರಡ?
ಹ್ಞೂ
ಎಪ್ಪತ್ತೆರಡು ಅಂದ್ರೆ ಅಕ್ಕ ಹತ್ತತ್ರ ಐವತ್ತಾತು, ನಲವತ್ತೆಂಟು ಐವತ್ತಾಯಿತು.
ಹಾಂ ಹಾಂ ಹಾಂ.
ಓಕೆ ಅಕ್ಕ, ನಿಮ್ಮ ಏಜ್ನವರು ಕೆಲವರು ಕುತ್ಕೊಳ್ಳೋಕೆ ಬರಲ್ಲ, ನೆಲದ ಮೇಲೆ ಕುತ್ಕೊಂಡು ಊಟ ಮಾಡೋಕೆ ಬರಲ್ಲ, ಕುತ್ಕೊಂಡ್ರೆ ಎದ್ದೇಳ
ನಾವು ಇನ್ನು ಇವತ್ತಿನವರೆಗೂ ಬಿ ಪಿ ಮಾತ್ರೆ ನುಂಗಿಲ್ಲ, ಶುಗರ್ ಇಲ್ಲ, ಏನಿಲ್ಲ ನನಗೆ.
ಹಾಂ ಕೆಲವ್ರಿಗೆ ಕುತ್ಕೊಂಡ್ರೆ ಎದ್ದೇಳಕ್ಕೆ ಬರಲ್ಲ, ಮೊಣಕಾಲು ನೋವು ಅಂತಾರೆ. ನೀವು ಈ ಥರ ಹಿಂಗೆ ಕುತ್ಕೊಂಡು ಸೊಪ್ಪು ಗಂಟೆಗಟ್ಟಲೆ ಕೀಳ್ತೀರ, ನಿಮಗೆ ಯಾವ ಥರ ಅನ್ಸುತ್ತೆ? ನಿಮಗೆ ಕೆಲಸ ಮಾಡಿದೆ ಆಗುತ್ತೆ?
ನೋವು ಆಗುತ್ತೆ, ಆದ್ರೂ ಮಾಡ್ಬೇಕಲ್ಲ ಅಂತ ಒಂಥರ ಛಲ.
ಹಾಂ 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 ಹ್ಞೂ ಅದೇ ಅದೇ, ಹೌದೌದು, ಇದು ಮಾಮೂಲಿ ಇದ್ದಿದ್ದೆ ನಿಮಗೆ.
ಆದ್ರೆ ಆಗಲಿ ನೋವು, ಏನು ಮಾಡೋಕ್ಕಾಗಲ್ಲ, ನಾವು ರೈತರಾಗಿ ಹುಟ್ಟಿದ್ವಿ. ಹಾಂ ನೋವು ಇರ್ತತೆ, ಮಾಡಲಿದ್ರೆ ನಿರ್ವಿಲ್ಲ.
ಹ್ಞೂ ಹ್ಞೂ
ಹೊಲ ಮನೆ ಕೆಲಸ ಆಗಲ್ಲ, ಬಿಸಿಲು ಜಾಸ್ತಿ.
ಹಾಂ ಅಕ್ಕ, ನಿಮ್ಮದು ಯಾವ ಊರು ತವ್ರ ಮನೆ?
ಬಳೆಕಟ್ಟೆ, ಕಾತ್ರಾಳ್ ಬಳೆಕಟ್ಟೆ, ಕಾತ್ರಾಳ್ ಬಳೆಕಟ್ಟೆ ಅಂತ, ಕಾತ್ರಾಳ್ ಅಂತ ಕೇಳಿದ್ರಾ?
ಎಲ್ಲಿ ಬರುತ್ತೆ ಎಲ್ಲಿ ಬರುತ್ತದು? ಹಾಂ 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 ಕಾತ್ರಾಳ ಸೀಬರ್ದ ಕಡೆ.
ಸೀಬರ್ದ ಕಡೆ. ಹಾಂ ಹಾಂ ಹಾಂ.
ಹಾಂ, ಆ ಊರಾ? ಹಾಂ, ನೀವಿಲ್ಲಿ ಮನೆ ಬ ಇಲ್ಲಿ ಬಂದಾಗಲಿಂದನೂ ಇದೆ ನೀರಾವರಿ ಕೆಲಸ?
ನೀರಾವರಿನೇ ಅಲ್ಲಿ ಹೂವಿನ ಗಿಡದ್ದು ಮಲ್ಲೆ, ದುಂಡು, ಸೇವಂತಿಗೆ ಎಲ್ಲ ಹಾಕ್ತಾರೆ ಇಲ್ಲಿ, ಪ್ರತಿಯೊಂದನ್ನು ಹಾಕ್ತಾರೆ.
ಹಾಂ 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 ಹ್ಞೂ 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 ಎಷ್ಟು ಎಷ್ಟು ಎಲ್ಪಾಗಿ ಇರಬೇಕು.
ಅವ್ರನ್ನ ನಾವು ನೀರನ್ನು ಕಟ್ಟಿಕೊಡ್ತೀವಿ, ನಾವು ನೀರು ಕಟ್ಟಿಕೊಡ್ತೀವಿ ಅವ್ರಿಗೆ.
ಹಾಂ ಹಾಂ ಹಾಂ
ಅವ್ರಿಗೆ ಆಗಲ್ಲ ಅಂದರೆ ಅವ್ರು ಪೈಪೊಂದು ಹಾಕ್ಕೊಟ್ರೆ ನಾನು ನೀರು ಕಟ್ತೀನಿ, ನಾನು ಕಟ್ತೀನಿ, ನೀರು ಕಟ್ತೀನಿ, ಹೂ ಬಿಡಿಸ್ತೀನಿ, ಔಷಧಿ ಹೊಡಿತೀನಿ, ಎಲ್ಲದೂ ಮಾಡ್ತೀವಿ.
ಹ್ಞೂ ಹಾಂ ನೀವೇ ನೀರು ಕಟ್ತೀರಾ? ಹ್ಞೂ ಹ್ಞೂ ಹ್ಞೂ
ಒಂದೊಂದು ಟೈಮ್ನಾಗ ಅಂದ್ರೆ ನಾನು ಎಲ್ಲದೂ ಮಾಡ್ತಿರ್ತೀನಿ.
ಹ್ಞೂ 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 ಹ್ಞೂ
ಮತ್ತು ಒಂದು ಸರ್ತಿ ಹುಷಾರಿಲ್ದಂಗೆ ಆದ್ರೆ ನಾವು ಮಾಡ್ಬೇಕೆಲ್ಲನ.
ಹ್ಞೂ ಹಾಂ
ಹ್ಞೂ ಹದಿನೈದು ಕ್ಯಾನ್ಗಟ್ಟಲೆ ನೀವು ಔಷಧಿ ಹೊಡೆದೀನಿ, ಹಗ್ಲಿಗೆ ಹಾಕ್ಯಂದು ಎಲ್ಲ ಮಾಡೀನಿ.
ಹಾಂ ಹಾಂ ಈಗ ನಿಮ್ಮ ಯಜಮಾನ್ರು ನಿಮಗೋಸ್ಕರ ದುಡಿತಿದಾರೆ, ಮನೆಗೋಸ್ಕರ ದುಡಿತಿದಾರೆ, ಹೊಲ ಮನೆ ಕೆಲಸ ಮಾಡ್ತಿದಾರೆ ಅಂದರೆ ಹೆಣ್ಮಕ್ಳು ಅವ್ರಿಗೆ ಹೆಲ್ಪಾಗಿ ಜೊತೆಯಾಗಿರ್ಬೇಕು.
ಹ್ಞೂ ಹ್ಞೂ ಹಾಂ ನಾವು ಇರ್ಬೇಕಂತ ನಮ್ಮ ಮನಸ್ಸಿಗೆ ಅನಿಸುತ್ತೆ.
ಹೌದು. ಹ್ಞೂ ಹಾಂ ಹಾಂ
ನಾವು ಇಬ್ಬರೂ ನೆಲ ಕಟ್ಟಿದ್ರೆ ನಮ್ಗೆ ಯಾರು ಇವಾಗ ನೋಡ್ಯಾರ ನಗ್ಪಟ್ಲಾಗುತ್ತಲ್ಲ, ಮಾಡ್ಕೊಂಡು ಹೋಗ್ಬೇಕು ಆದಷ್ಟು.
ಹೌದು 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 ಹೌದು
ಮತ್ತು ಜೀ ಹುಟ್ಟಿರೋ ಶಿವ ಏನು ಮಾಡ್ಕೊಂಡು ತಿನ್ನಕ್ಕೆ ಬಿಟ್ಟಿದ್ದಾನೆ, ಆ ಮಾಡ್ಕೊಂಡು ತಿನ್ನೋಣ.
ಹ್ಞೂ ಹೌದು
ಮಾಡಿದ್ರು ಸಾಯ್ತಾರೆ, ಮಾಡ್ಲಿದ್ರು ಸಾಯ್ತಾರೆ, ಮಾಡ್ಬೇಕು ಕಷ್ಟಪಟ್ಟು ಆಗೋವಷ್ಟು ಅಂತ ನಮಗೆ ಅನಿಸ್ತತೆ.
ಹೌದು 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 ಹ್ಞೂ ಹ್ಞೂ ಹ್ಞೂ
ಹ್ಞೂ ಆ ಥರ ಮಾಡಲೇಬೇಕು,
ಅಕ್ಕ, ನಿಮ್ಮದು ಆಹಾರ ಶೈಲಿ ಊಟದ್ದು ಯಾವ ಥರ ಇರುತ್ತೆ? ಡೈಲಿ ಮನೆಗೆ ಮುದ್ದೆ ಚಪಾತಿನ?
ಮುದ್ದೆ ಮಾಡಲೇಬೇಕು ಒಂದು ಊಟಿ, ಒಂದು ಮುದ್ದೆ ಮಾಡಲೇಬೇಕು ಒಂದು ಊಟಿ.
ಮುದ್ದೆ ಮಾಡಲೇಬೇಕು.
ಮುದ್ದೆ ಮಾ ನಾವು ತಿಂಡಿ ಜಾಸ್ತಿ ಹೋಗಲ್ಲ, ಮುದ್ದೆ ಅನ್ನ ಸಾರು.
ಅಕ್ಕ, ತಿಂಡಿಗಳು ಮಾಡಲ್ಲ? ತಿಂಡಿ ಸಮಾಧಾನ ಆಗುತ್ತೆ? ಹಾಂ, ಮುದ್ದೆನೇಯ? ಹಾಂ, ಹೊಲದ ಮನೆ ಕೆಲಸ ಮಾಡಿದ್ರೆ ಮುದ್ದೆ ಇದ್ರೇ.
ಇವಾಗ ಹಾಲು ಕರಿತತ್ತ, ಹಾಲು ಮೊಸರು ಇವಾಗ ಆಕಳು ಇದು ಈಗ ಒಂದು ಇಪ್ಪತ್ತು ದಿನ ಆಯಿತು.
ಹಾಂ ಹೌದು. ಹಾಂ ಹಾಂ ಹಾಂ
ಹಾಂ ಇಪ್ಪತ್ತು ದಿನ ಆಯಿತಾ. ಇವಾಗ ಆಕ್ ಅದು ಹಾಲು ಮೊಸರು ಮಸ್ತಾಗುತ್ತೆ.
ಹ್ಞೂ ಹ್ಞೂ
ನಾವು ಇರೋರು ಮೂವರು ಇದ್ವಿ, ಅಜ್ಜಿ, ನಮ್ಮತ್ತೆ, ನಮ್ಮತ್ತೆ ನಮ್ಮ ನಮ್ಮ ಮಾಮಿಲ್ಲ.
ಹ್ಞೂ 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 ಹಾಂ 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 ಈಗ ಅಕ್ಕ, ಈಗ ಎಷ್ಟು ಗಂಟೆಗೆ ಹೋಗ್ತಾರೆ ಈಗ ಹೊಲ್ದಗಳಿಂದ?
ಆರು ಗಂಟೆನ ಏಳು ಗಂಟೆನ ಆಗುತ್ತೆ.
ಏಳು ಗಂಟೆನಾಗುತ್ತೆ.
ಏಳು ಗಂಟೆಗೆ ಹೋಗೋದೇ ಮಾಡೋದು ಅವಾಗ.
ಹಾಂ, ಏಳು ಗಂಟೆಯಿಂದ ಅಕ್ಕ ಮತ್ತೆ ನಿಮ್ದು ಏನೇನು ಕೆಲಸ ಮನೆಯಲ್ಲಿ?
ಏಳು ಗಂಟೆ ಏಳು ಗಂಟೆಗೆ ಹೋದರು ಕಸ ಹೊಡ್ಕೊಂಡು ಕಾಪಿ ಮಾಡ್ಕೊಂಡು ಕುಡ್ದು ಹಾಲು ಕರೆದು ಸಾರಿದ್ದರೆ ಮುದ್ದೆ ಮಾಡ್ತೀವಿ, ಸಾರಿಲ್ಲದ್ರೆ ಒಂದು ಎರಡು ಮೊಟ್ಟೆ ಆದರೂ ಹುರ್ದು ಮುದ್ದೆ ಮಾಡಿ ಊಟ ಮಾ ಊಟಕ್ಕಿಡ್ತೀವಿ.
ಹಾಂ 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 ಹಾಂ
ಊಟಕ್ಕಿಟ್ಟರು ರೋಸಿಗೆ ಆತಂದರೆ ಮನಿಕ್ಯಂತೀವಿ. ರೋಸಿಗೆಯನ್ನು ಒಂದು ಸ್ವಲ್ಪ ಮತ್ತು ಬೆಳಗ್ಗೆಗೆ ಏನನ್ನ ಕೆಲಸ ಜಾಸ್ತಿ ಇತ್ತಪ್ಪ ಅಂದರೆ ಎಲ್ಲ ತೊಳೆದು ಎಲ್ಲ ಬಳ್ದು ಹಾಲು ಕಾಯಿಸಿ ಎಪ್ಪಾಕಿ ಕುರಿಗೆಲ್ಲ ಮೆಕ್ಕೆಜೋಳ ಇಟ್ಟು ನಾನು ಇದೆಲ್ಲ ಮಾಡ್ಕೊಂಡು ನಾವು ಮನಿಕ್ಯಂತೀವಿ.
ಹ್ಞೂ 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 ಹಾಂ ಹಾಂ
ಹತ್ತು ಹತ್ತು ಗಂಟೆ ಮೇಲೆ ಆಗುತ್ತೆ.
ಹಾಂ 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 ಹ್ಞೂ ಟಿ ವಿ ಗಿವಿ ನೋಡಲ್ಲಕ್ಕ?
ಟಿ ವಿನು ಯಾವಾಗೋ ಅದೇ ಒಂದೊಂದು ಸರಿ ನೋಡ್ಕೊಂತ ಹೆಚ್ಕೊಂಡ್ ಪಚ್ಕೊಂಡ್ ನೋಡೋದು ಒಂದು ಸ್ವಲ್ಪ ಸ್ವಲ್ಪ.
ಹಾಂ ಅಷ್ಟೇ. ನೀವು ಯಾವುದನ್ನು ಕುತ್ಕೊಂಡು ನೋಡಬೇಕು, ಇಂಥ ಸೀರಿಯಲ್ ನೋಡಲೇಬೇಕು.
ಇಲ್ಲ ನೋಡಲೇಬೇಕು ಅಂದ್ರೆ ನಮ್ಮ ಅಯ್ಯಪ್ಪ ಹಳೆ ಪಿಕ್ಚರ್ ಹಾಕ್ಯಂತ ಸ್ವಲ್ಪ ಹೊತ್ತು.
ಹಾಂ ಹಾಂ
ನಾನು ನೋಡೋ ಟೈಮ್ನಾಗೆ ಯಾವ ಧಾರಾವಾಹಿ ಇರೋಲ್ಲ, ಧಾರಾವಾಹಿ ನೋಡೋ ಟೈಮ್ನಾಗೆ ನಾನಿರಲ್ಲ, ಅದೇ ವಾದಿ ಮಾಡಲ್ಲ.
ಹ್ಞೂ ನಿಮ್ಮ ಯಜಮಾನ್ರಿಗೆ ಏನು ಇಷ್ಟ? ಪಿಕ್ಚರ್ ಇಷ್ಟನಾ?
ಹಾಂ, ರಾಜ್ಕುಮಾರ್ ಪಿಕ್ಚರು ಹಳೆ ಹೋದಂದ್ರೆ ಇಷ್ಟ.
ಹಾಂ ಹಾಂ
ಅದು ನೋಡೋಕ್ಕಂದ್ರೂ ಟೈಮ್ ಆಗಲ್ಲ ನನಗೆ, ಅಲ್ಲಿ ಅಲ್ಲಿ ಪುರ್ಸೊತ್ತಿರಲ್ಲ.
ಹಾಂ ಹಾಂ
ಅಲ್ಲೇ ಅಲ್ಲೇ ಏನೋ ಒಂದು ಹತ್ತು ಹದಿನೈದು ನಿಮಿಷ ಕುತ್ಕೊಂಡು ನೋಡೋ ಅಷ್ಟೊತ್ತಿಗೆ ಅಲ್ಲಿಂದ ಆತು ಬದುಕು ಅನ್ನಂಗೆ ಆಕತ್ತೆ.
ಅದೇ ಅದೇ ನಿಮ್ದು ಏನು ಕೆಲಸ ಇರುತ್ತೋ ಅದನ್ನು ಮಾಡ್ಕೊಂತ ಎಷ್ಟು ನೋಡ್ತೀರಾ ಅಷ್ಟಷ್ಟೇ.
ಅಷ್ಟೇ ಅಷ್ಟೇ ಅಷ್ಟೇ.
ಹಾಂ ಹಾಂ
ಇಷ್ಟಿದ್ರೆ ನೋಡ್ಬೋದು, ಇಲ್ಲಾಂದ್ರೆ ಸುಮ್ಮನೆ ಮುಚ್ಚಿಕ್ ಮಲ್ಕೊಬೋದು.
ಹಾಂ
ಇವಾಗ ಮ ಸ್ವಲ್ಪ ದಿನ ಕೆಲಸ ಏನಿರಲಿಲ್ಲ, ಸ್ವಲ್ಪ ಸ್ವಲ್ಪ ನೋಡ್ತಿದ್ವಿ.
ಹಾಂ ಹಾಂ
ಇವಾಗ ಕೆಲಸ ಜಾಸ್ತಿ ಆಯ್ತು, ರಾಗಿ ಹಾಕ್ಯಂದ್ವಿ, ಎಲ್ಲ ಮಾಡ್ತೀವ ಹೀಗೆ.
ಹಾಂ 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 ಅಕ್ಕ, ಇದು ಈ Kiriksale soppu ಏನಿದೆ ಇದು ಇದು ಜಾಸ್ತಿ ಏನಕ್ಕೆ ಹೋಗುತ್ತಕ್ಕ?
ಹ್ಞೂ
ಏನು ಸಾಂಬಾರು ಇದ್ರೆ ಜಾಸ್ತಿ ಮಾಡೋದು?
ಉದಕ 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 ಮಾಡ್ತಾರೆ, ಸೊಪ್ಪು ಹುರ್ಕೊಂಡು ತಿಂತಾರೆ, ಆರೋಗ್ಯಕ್ಕೆ ಒಳ್ಳೆಯದಂತ ಉದಕ ಸೊಪ್ಪು ಹುರ್ಕೊಂಡು ತಿಂತಾರೆ, ಹುರಿತಾರೆ.
ಹಾಂ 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 ಓಕೆ. ಇದು ಅಕ್ಕ ಯಾ ಬೇರೆ ಯಾವ ಸೊಪ್ಪು ಜೊತೆಗಾರು ಮಿಕ್ಸ್ ಮಾಡಿ ಹಾಕ್ಬೋದಾ ಅಥವಾ ಸಿಂಗಲ್ ಆಗಿ ಹಾಕ್ಬೇಕಾ ಸಾರಿಗೆ?
ಇಲ್ಲಿ ಎಲ್ಲ ಸೊಪ್ಪಿನ ಜೊತೆಯೂ ಹಾಕ್ಬೋದು, ಬೇರು ಸತಿಯೂ ಹಾಕ್ತಾರೆ ಇದನ್ನ, ಬೇರು ಸತಿಯೂ ಬಿಸಾಕಲ್ಲ.
ಸೊಪ್ಪು ಸಾರಿಗೆ ಹಾಕ್ಬೋದು. ಹಾಂ, ಬೇರೆ ಸಮೇತ.
ಹ್ಞೂ, ಅದ್ರಾಗ ರಕ್ತ ಸಾರಾಂಶ ಇರುತ್ತಂತ ಬೇರು ಕೆಲವು ಜನ ಬಿಸಾಕಲ್ಲ.
ಹಾಂ ಹ್ಞೂ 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 ಹಾಂ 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 ಹಾಂ
ಸೊಪ್ಪಿನಾಗ ಏನಿರಲ್ಲ, ಬೇರಿನಾಗ ಇರೋದು ಅಂತ.
ಹ್ಞೂ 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 ಅಣ್ಣ, ಕರೆಂಟ್ ಹೋದ್ವೇನು? ಎಷ್ಟು ಗಂಟೆಗೆ ಬಂದಿದ್ವು?
ಮು ಹ್ಞೂ ಹಾಂ ಹಾಂ ಇಷ್ಟೊತ್ತೆ ಮೂರು ಅವರ್.
ಮೂರರಿಂದ ಆರು, ಮೂರು ಅವರ್ ಅಷ್ಟೇ ಕೊಡೋದು? ಇದು ರಾಗಿ ಅಕ್ಕ ಎಲ್ಲ ನೀವೇ ಬೆಳ್ಕೊಂತೀರಾ?
ಹಾಂ, ನಾವೇ ಬೆಳ್ಕೊಂತೀವಿ.
ದನ ಕರುಗಳಿಗೆ ಮೇವು ಮೆಕ್ಕೆಜೋಳನೂ ಬೆಳ್ಕೊಂತೀರಾ?
ಮೆಕ್ಕೆಜೋಳ ಬೆಳೆದಿದ್ವಿ, ಒಂದು ಬಸ್ ಒಂದು ಎಪ್ಪತ್ತು ಪ್ಯಾಕೆಟ್ ಹಾಕಿದ್ವಿ, ಇದು ಎರಡು ಎರಡು ಎಕ್ರೆ.
ಹಾಂ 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 ಎರಡು ಎಕರೆಗೆ ಎಪ್ಪತ್ತು ಪ್ಯಾಕೆಟ್ ಆಗಿದ್ದು.
ಹ್ಞೂ ಮಾಡ್ಕೆ ತಿನ್ಬೇಕಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಹಿಂಗೆಲ್ಲ ನಾವು ಕಷ್ಟಪಟ್ಟಿದ್ವಿ, ಒಂದು ದಿವಸ ಅಲ್ಲ ಒಂದು ದಿವಸ ಸುಖ ಸಿಕ್ಕೇ ಸಿಗುತ್ತೆ, ಕಷ್ಟಪಡ್ರಿ, ದೇವರು ಬಿಟ್ಟಿದ್ದಾನೆ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ರಿ, ಕಷ್ಟಪಟ್ಟರೆ ಎಲ್ಲ ಸರಿ ಆಕತ್ತೆ, ಸುಮ್ಮನೆ ಸೋಮಾರಿ ಆಟ ಆಡಬೇಡ್ರಿ, ಮಾಡ್ಕೆ ತಿನ್ಬೇಕು, ಹುಟ್ರೆ ದೇವರು ಆರೋಗ್ಯ ಒಂದು ಬೇಡ್ಕೊಂಡು ಮಾಡ್ಕೊಂಡು ತಿನ್ನಿರಿ ಅಂತ ಹೇಳ್ತೀವಿ.
ಹ್ಞೂ ಹಾಂ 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 ಹಾಂ
ಅದಕ್ಕೆ ಮಿಕ್ಕಿದ್ದು ನಮ್ಮ ಕೈಲಿ ಆಗಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ.
ಹಾಂ ಹಾಂ ಕಷ್ಟಪಡು ಕಷ್ಟಪಟ್ರೇ ಎಲ್ಲ ಅಂತ.
ಹ್ಞೂ ಕಷ್ಟಪಟ್ರೆ ಇವಾಗ ಯಾರನ್ನ ಮಾಡಿದ್ಕೋದ್ರೆ ಏನಂತಾರೆ, ಆಡ್ಕೊಂತಾರೆ.
ಹೌದು
ನಮ್ಮ ಮರಕ್ಕೆ ನಾವು ಕಷ್ಟಪಟ್ಕೊಂಡ್ರೆ ನಾವು ಯಾರ ಹತ್ರ ಮಾತಾಡೋಕ್ಕೂ ಪುರ್ಸೊತ್ತಿರಲ್ಲ, ಇಲ್ದವು ಚಾಡಿ ಇಡೋಕ್ಕೂ ಆಗಲ್ಲ, ಏನೂ ಆಗಲ್ಲ ಅಲ್ಲಿ.
ಹೌದು. ಹಾಂ ಹಾಂ ಹ್ಞೂ ಹ್ಞೂ
ಅವ್ರಂದ್ರೆ ಇವ್ರಂದ್ರೆ ಅನ್ನೋದು ಹೋಗೋಕೆ ಪುರ್ಸೊತ್ತಿರಲ್ಲಲ್ಲ.
ಹೌದು ಹೌದು ಹೌದು.
ಬದುಕು ಹೊಲ್ದಾಗ ಮನೆ ಮಾಡಿದ್ರಿ ಸುಮ್ಮನೆ ಕುತ್ಕೊಂಡ್ರೆ ಏನಾಕತ್ತೆ, ಯಾರ ಹತ್ರ ಮಾತಾಡೋಣ ಅಂತ ಕಾಲು ಕೆದ್ರಕ್ಯಂಡು ಹೋಗಿ ಮಾತಾಡ್ದಂಗೆ ಆಕತ್ತೆ, ಅವ್ರು ಬಂದು ನಮಗೆ ಜಗಳ ಮಾಡೋದಂಗೆ ಆಕತ್ತೆ.
ಹಾಂ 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 ಹ್ಞೂ ಹ್ಞೂ
ಈ ಗಂಡು ಮಕ್ಳು ಕೆಲಸ ಮಾಡಿ ಬಂದು ಅವ್ರು ನಮ್ಮ ಮೇಲೆ ರೇಗಂಗೆ ಆಕತ್ತೆ.
ಹಾಂ ಹೌದು ಹೌದು.
ಆ ಥರ ಆಗುತ್ತೆ ಕೆಲಸ ಮಾಡಲ್ತಾರೆ.
ಹ್ಞೂ ಹ್ಞೂ
ಆ ಧಾರಾವಾಹಿ ನೋಡಿದ್ವಿ, ಈ ಧಾರಾವಾಹಿ ನೋಡಿದ್ವಿ, ಆ ಸೀರಿಯಲ್ ಅದು ಅವರು ಇವ್ರು ಸುಮ್ಮನೆ ತೋರ್ಸೋಕ್ಕೋದ್ರೆ ಇವ್ರು ಬದ್ಧವಾಗಿ ಮಾಡಕ್ಕೆ ಹೋಕ್ಕಾರ ಅಷ್ಟೆ.
ಹ್ಞೂ ಹೌದು ಹೌದು.
ಅದು ಇಂಟ್ರೆಸ್ಟ್ ಪಟ್ಟು ಎಷ್ಟೋ ಜನ ಅಡುಗೆ ಕೆಡ್ಸಿಕ್ಕಿದ್ದಾರೆ. ಆ ಹಾಲು ಉಕ್ಕೋಗ್ಲಿ, ಮುದ್ದೆ ಉಕ್ಕೋಗ್ಲಿ, ಸಾರು ಸೀದೋಗ್ಲಿ, ಅಷ್ಟು ಇಂಟ್ರೆಸ್ಟಾಗೆ ಅಡುಗೆ ಕೆಡ್ಸಿಕ್ಕಿದಾರಂತೆ.
ಹಾಂ ಹೌದೌದು
ಗ್ಯಾಸ್ ಬಿಟ್ಟು ಬಂದು ಕೆಲವು ಜನ ಸುಮ್ಮನೆ ಕುತ್ಕೊಂಡಾರ ಇದ್ದಾರಂತೆ. ಅದಕ್ಕೆ ಕೆಲವು ಜನಕ್ಕೆ ಇಷ್ಟ ಆಗಲ್ಲ.
ಹೌದೌದು.
ಹ್ಞೂ ಅಷ್ಟೇ. ನಾ ಅಂತ ಏನು ಇಂಟ್ರೆಸ್ಟ್ ಅಂದ್ರೆ ಒಂದು ಐದು ನಿಮಿಷ ನೋಡೋದಕ್ಕೆ ಹೆಚ್ಚಾಯ್ತು.
ಅಕ್ಕಾರ, ಇಷ್ಟೊತ್ತು ಈ ಕಿರಿಕ್ಸಾಲೆ ಸೊಪ್ಪು ಬೆಳೆಯೋ ವಿಧಾನ ಯಾವ ರೀತಿ, ಆಮೇಲೆ ನಿಮ್ಮಲ್ಲಿ ಏನೇನು ಕಷ್ಟ ಇರುತ್ತೆ, ನೀರು ಕಟ್ಟೋದು ಯಾವ್ಯಾವ ರೀತಿ, ಆಮೇಲೆ ನಿಮ್ಮ ಜೀವನ ಹೇಗಿರುತ್ತೆ, ಇದ್ರ ಬಗ್ಗೆ ತುಂಬ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ ಅಕ್ಕಾರ. ಅಕ್ಕಾರೆ ನಮಸ್ಕಾರ ಅಕ್ಕ.
ನಮಸ್ಕಾರ ಸರ್.
ಹಾಂ ಓಕೆ.
ನೀರುಳ್ಳಿ ಬೆ ನೀರುಳ್ಳಿ ಜಾಸ್ತಿ ಬೆಳಿತೀವಿ. ಈ ವರ್ಷ ಹಾಕಿಲ್ಲ, ಮೆಕ್ಕೆಜೋಳ ಹಾಕ್ತೀವಿ.
ಹಾಂ ಹಾಂ ಹಾಂ
ಮೆಕ್ಕೆಜೋಳದಾಗೆಲ್ಲ ಲಾಸ್ ಆದ, ನೀರುಳ್ಳಿಯಾಗೆಲ್ಲ ಲಾಸ್ ಆಯ್ತು. ಒಂದು ಐದು ವರ್ಷ ಏನೂ ಸಿಕ್ಕಿಲ್ಲ.
ಹಾಂ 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 ಹಾಂ
ಮೆಕ್ಕೆಜೋಳ ಬೆಳಿತೀವಿ ಬೇಸಿಗೆ.
ಈ ವರ್ಷ ಈರುಳ್ಳಿ ಹಾಕ್ಲಿಲ್ಲ ಅಣ್ಣ?
ಹಾಕಿಲ್ಲ ಈ ವರ್ಷ.
ಹಾಕಿಲ್ಲ.
ಹ್ಞೂ
ಹಾಂ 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 ಓಕೆ ಅಣ್ಣ, ಇಲ್ಲಿ ಸೊಪ್ಪು ಹಾಕ್ತಿರಲ್ಲ, ಸೊಪ್ಪಲ್ಲ ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಾ?
ಹ್ಞೂ ಆಲೇ ತುಂಬ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಬೆಳಿತೀವಿ ನಾವು.
ಬೆಳೀತಾ ಇದ್ದೀರಾ?
ಹ್ಞೂ
ಹಾಂ ಓಕೆ ಅಣ್ಣ, ನೀವು ಬುದ್ಧಿ ಬಂದಾಗಲಿಂದ ಕೃಷಿನೇ ಮಾಡ್ತಾ ಇರೋದು?
ಹಾಂ, ಕೃಷಿ ಮಾಡ್ತಿರೋದು.
ಹಾಂ ಓಕೆ. ಬೋರ್ ಹಾಕ್ಸಿ ಅಣ್ಣ ಎಷ್ಟು ವರ್ಷ ಆಯಿತು?
ಆಲೇ ಒಂದು ನಲ್ವತ್ತು ವರ್ಷ ಆಯ್ತು.
ನಲವತ್ತು ವರ್ಷ ಆಯಿತು.
ಹ್ಞೂ
ನಲವತ್ತು ವರ್ಷದಿಂದ ನೀರು ಯಾವತ್ತೂ ಕೈ ಕೊಟ್ಟಿಲ್ಲ?
ಬಿ ಕಮ್ಮಿ ಆಗಿತ್ತು ಮೊನ್ನೆ ಒಂದು ಐದು ವರ್ಷ ಐದು ವರ್ಷದ ಮುಂಚೆ ಕಮ್ಮಿ ಆಗಿತ್ತು.
ಹಾಂ ಹಾಂ ಯಾವಾಗ ಕಮ್ಮಿ ಆಗಿತ್ತು?
ಅವಾಗ ಐದು ವರ್ಷ ಹಾಂ ಹದಿನೆಂಟರಾಗೆ ಅವಾಗ ಕಮ್ಮಿ ಆಗಿತ್ತು.
ಎರಡು ಸಾವಿರದ ಹದಿನೆಂಟರಾಗೆ. ಹಾಂ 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 ಹಾಂ
ಸಣ್ಣಕ್ಕೆ ಬರೋದು, ತಾಟ್ಪ ತಾ ರಾಪರ್ ಹಾಕಿ ತಾಟ್ಪಲ್ ಹಾಕ್ಬಿಟ್ಟು ಅದ್ರ ಮೇಲೆ ತಟ್ಟಿ ಮೇಲೆ ಹಾಕ್ಬಿಟ್ಟು ಅದು ನೀರು ಬಿಟ್ಕೊಳ್ತಿದ್ವಿ.
ಹಾಂ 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 ಹಾಂ
ಅದ್ರಕ್ಕೆ ಆ ಮಡಿ ಮಡಿಗೆ ತಂದು ಬಿಟ್ಕೊತಿದ್ವಿ.
ಬಿಟ್ಕೊಂತಿದ್ರಾ?
ಹಂಗೇನೆ ಬಿಟ್ಕೊಂಡು ಕಾಲೇದಾಗ ಬಿಟ್ಕೊಂಡು ಬಿಟ್ಕೊತಿದ್ವಿ.
ಹಾಂ ಹಾಂ ಓಕೆ ಅಣ್ಣ, ಇಲ್ಲಿ ಸೊಪ್ಪು ಬೆಳೀತಿದ್ರಲ್ಲ, ಎಷ್ಟು ಥರ ಸೊಪ್ಪು ಹಾಕ್ತೀರಾ, ಯಾವ್ಯಾವ ಸೊಪ್ಪು ಹಾಕ್ತೀರಾ?
ಹ್ಞೂ ಕೊತ್ತಂಬರಿ ಒಯ್ತೀವಿ, ಮೆಂತ್ಯ ಒಯ್ತೀವಿ, ಕಿರಿಕ್ಸಾಲೆ, ಪಲ್ಕ, ಸಬ್ಬಕ್ಕಿ.
ಹಾಂ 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 ಪಾಲ್ಕ. ಹಾಂ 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 ಓಕೆ ಅಣ್ಣ, ಈ ಇಷ್ಟಕ್ಕೊಂದು ಸೊಪ್ಪು ಬೆಳೀತಿರಲ್ಲ, ನಿಮಗೆ ಎಲ್ಲದಕ್ಕೂ ಅನುಕೂಲವಾಗಿರೋ ಸೊಪ್ಪು ಯಾವ್ದು ಅನ್ಸುತ್ತೆ?
ಹ್ಞೂ ಹ್ಞೂ ಕೊತ್ತಂಬರಿ ಜಾಸ್ತಿ, ಕೊತ್ತಂಬರಿ ಚೆನ್ನಾಗೆ.
ಕೊತ್ತಂಬರಿ ಜಾಸ್ತಿ. ಹಾಂ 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 ಅಣ್ಣ, ಇವಾಗ ಅಕ್ಕರು ಸೊಪ್ಪು ಕಿತ್ತು ಕೊಡ್ತಿದ್ದಾರೆ.
ಹ್ಞೂ
ಈ ಸೊಪ್ಪು ಕಿತ್ತಾದ್ಮೇಲೆ ನಿಮ್ದು ಏನೇನು ಕೆಲಸ ಇರುತ್ತೆ? ಮಾರ್ಕೆಟ್ಗೆ ಎಷ್ಟು ಗಂಟೆ ತಗೊಂಡು ಹೋಗ್ತಾರೆ? ಅಲ್ಲಿ ಮಾರ್ಕೆಟ್ ಹೆಂಗೆ ನಡೆಯುತ್ತೆ? ನೀವು ವಾಪಸ್ ಬರೋದು ಎಷ್ಟು ಗಂಟೆಗೆ?
ಏಳು ಗಂಟೆಗೆ ಬರ್ತೀವಿ.
ಏಳು ಗಂಟೆಗೆ ಬರ್ತೀರಾ?
ಹ್ಞೂ ಹಾಂ ಹೋಗೋದು ಎರಡು ಗಂಟೆಗೆ ಎಲ್ಲ ತಿರುವಿ ರೆಡಿ ಮಾಡ್ತೀವಿ.
ಹೋಗೋದಣ್ಣ? ಹೋಗೋದು? ಹಾಂ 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 ಹಾಂ
ಎಲ್ಲ ಗಂಟು ಕಟ್ಟಿಬಿಟ್ಟು ರೆಡಿ ಮಾಡ್ತೀವಿ. ಆಟ ಬರ್ತತೆ ಎರಡು ಗಂಟೆ ಎರಡು ಎರಡೂವರೆಗೆ ಬರ್ತತೆ.
ಹಾಂ ಹಾಂ ಹಾಂ
ಎಲ್ಲ ರೆಡಿ ಆಗಿತ್ವಿ.
ಹಾಂ ಹಾಂ ಹಾಂ
ಗಂಟು ಕಟ್ಕೊಂಡು ತಿರ್ಗಿ ಹಾಕ್ಕೊಂಡು ಪೇಟೆಗೆ ಹೋಗೋದು.
ಪೇಟೆಗೆ ಹೋಗೋದೇ.
ಹ್ಞೂ
ಹಾಂ ಹಾಂ ಓಕೆ ಅಣ್ಣ, ಇವಾಗ ನೀರು ಕಟ್ತಾ ಇದ್ರಿ ನೀವು, ಇದೇ ಥರನೇ ಆಯಾ ನೀರೇ ಕಟ್ಟೋದು ನೀವು, ಒಳ್ನೀರು?
ಹಾಂ ಹಾಂ ಇದೇ ಥರನೇ ಕಟ್ಟೋದು.
ಹಾಂ ಓಕೆ. ಇಲ್ಲಿ ಹರಿದು ಬಂತು ಸ್ನೇಹಿತರೆ, ನೀವು ಆಗಲೇ ನೋಡ್ಬೋದು ವಿಡಿಯೋದಲ್ಲಿ, ಇಲ್ಲೇ ಬಂತು ಆಯಾ ನೀರೇ ಕಟ್ಟೋದು.
ಹಾಂ ಹಾಂ ಹ್ಞೂ ನೀರು ಚಾರ್ಬಾರಿ ಎರಡು ಮೋಟ್ರ್ ನೀರು ಅದು.
ನೀರು ಚೆನ್ನಾಗಿ ಬರುತ್ತಣ್ಣ? ಹೌದಾ? ಹಾಂ
ಹ್ಞೂ ಅಲ್ಲೊಂದು ಬಾವಿ ಐತೆ, ಅಲ್ಲಿ ಒಂದು ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿದ್ದ ಬರ್ತಾವೆ ನೀರು.
ಹಾಂ ಹಾಂ ಹಾಂ
ಅವು ಈ ಮೋ ಎರಡು ಎರಡು ಬೋರ್ನಾಗಳವು ಸೇರಿ ಒಂದು ಪೈಪ್ ಹಾಕ್ಕೊಂಡು ಅಲ್ಲಿದ್ದ ಬಿಟ್ಟು ಕಾಲೇದಾಗ ಬಿಟ್ಕೊಂಡು ಬರ್ತೀವಿ.
ಹ್ಞೂ ಅಣ್ಣಾರೇ, ನಾವು ಏನು ನಿಮ್ಮ ಹೊಲದಲ್ಲಿ ವಿಡಿಯೋ ಮಾಡೋಕೆ ಬಂದ್ವಿ, ಅವಾಗ ನೀವು ನೀರು ಕಟ್ತಿದ್ರಿ, ನಿಮ್ಮ ಕೆಲಸ ಇತ್ತು.
ಹ್ಞೂ
ಅಕ್ಕವರೇ ಮಾಹಿತಿ ಕೊಡ್ತಾರೆ, ಅವರಿಂದನೇ ವಿಡಿಯೋ ಮಾಡಿರಿ ಅಂತ ಹೇಳಿದರೆ ಅಕ್ಕವರಿಂದ ನಾವು ಮಾಹಿತಿ ತಗೊಂಡಿದ್ದೀವಿ, ವಿಡಿಯೋದಲ್ಲೆಲ್ಲ ಹೇಳಿದ್ದಾರೆ.
ಹ್ಞೂ ಹ್ಞೂ
ನೀವು ನಮ್ಮ ವಿಡಿಯೋ ಮಾಡಲಿಕ್ಕೆ ಪಾಪ ನಿಮ್ಮದು ಕೆಲಸ ಇತ್ತು, ನಿಮಗೆ ವಿಡಿಯೋ ಮಾಡೋಣ ಅಂತ ಬಂದಿದ್ವಿ.
ಹ್ಞೂ
ನೀರು ಕಟ್ಟಿದ್ರಿ, ನಿಮ್ಮದು ಕೆಲಸ ಇರುತ್ತೆ.
ಹ್ಞೂ
ಅಕ್ಕೋರು ಒಳ್ಳೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ ಅಣ್ಣಾರೇ.
ಹ್ಞೂ
ಅಣ್ಣಾರೇ, ನಿಮ್ಗೆ ಏನು ಈ ಕೃಷಿ ಜೀವನ ಸೊಪ್ಪು ಜೀವನ ಐತೆ, ನಿಮಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ಹ್ಞೂ ಹ್ಞೂ ನಮಸ್ಕಾರ.
ನಮಸ್ಕಾರ ಅಣ್ಣಾರೇ.